ಶ್ರೀ ಅನ್ನದಾನೇಶ್ವರ ಮಹಾತ್ಮೆ ಚಲನಚಿತ್ರದ ಚಿತ್ರೀಕರಣ ಗದಗ ಜಿಲ್ಲೆಯ ಸಹ್ಯಾದ್ರಿ, ಕಪ್ಪತಗುಡ್ಡ ಸೇರಿದಂತೆ ಮುಂಡರಗಿ, ಶಿರಹಟ್ಟಿ ತಾಲೂಕುಗಳ ವಿವಿಧ ಭಾಗಗಳಲ್ಲಿ ಶ್ರೀ ಅನ್ನದಾನೇಶ್ವರ ಮಹಾತ್ಮೆ ಚಲನಚಿತ್ರದ ಚಿತ್ರೀಕರಣ ಭರದಿಂದ ಸಾಗಿದೆ. ಶಿರಹಟ್ಟಿ ತಾಲೂಕಿನ ಸಾಸಲವಾಡ ಗ್ರಾಮದ ಶ್ರೀ ಶಂಕರಲಿಂಗ ಗಡ್ಡಿ ಬಸವೇಶ್ವರ ದೇವಸ್ಥಾನದ ಬಳಿ ಶ್ರೀ ಅನ್ನದಾನೇಶ್ವರ ಮಹಾತ್ಮೆ ಚಲನಚಿತ್ರದ ಚಿತ್ರೀಕರಣ ನಡೆಯಿತು. ಮಳೆ ಇಲ್ಲದ ಭೀಕರ ಬರಗಾಲವನ್ನು ಎದುರಿಸುತ್ತಿರುವ ಸಂದರ್ಭದಲ್ಲಿ ಮಳೆ ಸುರಿಯಲಿ ಎಂದು ಜನರು ಭಕ್ತಿಯಿಂದ ದೇವರಿಗೆ ಹಾಗೂ ಮಳೆರಾಯನಿಗೆ ಕೈಮುಗಿದು ಬೇಡಿಕೊಳ್ಳುವ ಒಂದು ಅದ್ಭುತ ಸುಂದರ ಕ್ಷಣದ ಬಾರಯ್ಯ ಏ ಮಳೆರಾಯ ಸಕಲ ಸೃಷ್ಟಿ ಜೀವರಾಶಿಗೆ ಎಂಬ ಹಾಡಿಗೆ ಶೂಟಿಂಗ್ ನಡೆಯಿತು. ಗೌರಿ ಶಿವಶರಣ್ ಸುಗ್ನಳ್ಳಿ ಆ್ಯಂಡ್ ತಂಡವು ಇಲ್ಲಿ ಚಿತ್ರೀಕರಣ ನಡೆಸಿದ್ದು, ಈ ಸಂದರ್ಭದಲ್ಲಿ ಶ್ರೀ ಅನ್ನದಾನೇಶ್ವರ ವಿವಿಧ ಶಾಖಾ ಮಠದ ಸ್ವಾಮೀಜಿಗಳು ಸೇರಿದಂತೆ ಪ್ರೇಮಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ: ಚಂದ್ರಶೇಖರ್ ಸೋಮಣ್ಣನವರ್.
ನೀವಿನ್ನೂ ಸೂಪರ್ ಪ್ರತಿನಿಧಿ ಚಾನೆಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ.
ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ ಅಪ್ಪರೇ? ನೋಡಿ ನೋಡಿ, ಈ ಕಡೆ ನೋಡಿ ಅಪ್ಪರೇ, ನೋಡಿ.
ಹೋಗಿ ಬೇಗ ಹೋಗಿ.
ಹೋಗ್ತಾ ಇದಾರೆ, ಹೋಗ್ತಾ ಇದಾರೆ. ಬೇಜಾರಾಯ್ತು ನೋಡಿ ಅಪ್ಪರೇ.
Very good, super super. ಹಾ, ದೇವ್ರ ದೇವ್ರ ನೋಡಿ, ದೇವ್ರ ನೋಡಿ, ದೇವ್ರ ನೋಡಿ. ಹಾ, ಓಕೆ. ಹಾ ಹಾ, ನೋಡಮ್ಮ, ಹತ್ತು ಸಲ ಕರೆಕ್ಟ್ ಮಾಡಿದ್ರೆ ಮಾಡ್ತೀರ, ಚೆನ್ನಾಗಿ ಮಾಡಿ, ಓಕೆನಾ?
ಸತೀಶಣ್ಣ ಪಾಟೀಲ್, ಇಲ್ಲಿ ಅಡ್ಗೆ ಮಾಡಕ್ ರೆಡಿ ಮಾಡಿಸಿ ಬೇಗ. ಒಲೆ.
ಲೈಟ್ ಬೇಡವಾ? ಲೈಟ್ ಮತ್ತೆ ಸ್ವಲ್ಪ ತರ ನಿಲ್ತಾರಲ್ಲ ಅವ್ರು ಹೆಣ್ಮಕ್ಳು.
ರೆಡಿ ರೆಡಿ. ಹಾ
ಲೈಟ್ ಹಾಕೊಳ್ಳೋಕೆ ಟೈಮ್ ಇದೆಯಾ? ಹೆಂಗೆ ಇದು?
ಹಾ, ಓಕೆನಾ?
ಲೈಟ್ ಹಾಕೊಳ್ಳೋಕೆ ಟೈಮ್ ಇದೆ? ಅಲ್ಲಿಂದನೇ ಬರುತ್ತೆ, ಒಳಗಿಲ್ಲ ತಾನೆ?
ಹೌದು, ಒಳಗಡೆ ಓಕೆ. ಹಾ, ರೆಡಿ. ಅಮ್ಮ, ನೀವು ಬಂದು ನೀವು ಬಂದು ಹಿಂಗೆ ಕೊಡ್ಬೇಕು.
ಬನ್ನಿ ಸ್ವಾಮಿ, ಬನ್ನಿ.
ನೋಡಿ ಅಪ್ಪರೇ. ಹಾ, ಎಸ್.
ರೆಡಿ, ರೆಡಿನಾ?
ಹಾಕಪ್ಪಾಜಿ, ಹಾಕಿ ಹಾಕಿ, ಎಲ್ಲರೂ ಹಾಕಿ.
ಕೈ ಮುಗಿರಿ, ಕೈ ಮುಗಿರಿ.
ಕೈ ಮುಗಿರಿ ಎಲ್ಲರೂ.
ಆ ಮಳೆ ಮಳೆ ನೋಡಿ, ಮೇಲ್ ನೋಡಿ.
ಮೇಲ್ ನೋಡಿ, ಮಳೆ ಬರ್ಲಿ. ಆಹಾ, ಅಪ್ಪರು. ಹಾ,
ಅಯ್ಯೋ, ಮಳೆ ಬರ್ಲಿ. ಮತ್ತೆ ದೇವ್ರ ನೋಡಿ, ಕೈ ಮುಗಿರಿ, ಕೈ ಮುಗಿರಿ ಅಲ್ಲಿ, ಕೈ ಮುಗಿರಿ ಅಲ್ಲಿ. ಎಲ್ಲ ಭಕ್ತರೇ, ಅಲ್ಲಿ ದೇವ್ರ ದೇವ್ರ ನೋಡ್ರಿ. ಆ ಹಂಗೆ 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 ನೋಡಿ, ನೋಡ್ತಾರೆ ನೋಡ್ತಾರೆ. ಆ, ಮುಖ ಮುಖ ನೋಡ್ಕೊಳ್ಳಿ, ಮುಖ ಮುಖ ನೋಡ್ಕೊಳ್ಳಿ, ಮುಖ ಮುಖ ನೋಡ್ಕೊಳ್ಳಲ್ಲ.
ಹೋಗಿ ಸರ್, ಅಪ್ಪ ಮೇಲೆ ಹತ್ಬೋದು.
Okay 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 mobile
ಒಂದ್ ನಿಮಿಷ, ಒಂದ್ ನಿಮಿಷ.
ಬನ್ನಿ ಬನ್ನಿ. Okay okay okay, one more one more.
Rolling.
Action ಹೇಳ್ತಾರೆ ಅಪ್ಪಾಜಿ. ನಿಮ್ಮ ನಿಮ್ಮ ಮುಖ ಇರಲ್ಲ, ಹೆಂಗ್ ಬರುತ್ತೋ ಹಂಗೆ ಹೇಳ್ತಾ ಇರಿ. ಖುಷಿಯಾಗಿ ನೋಡ್ತಾ ಇರುತ್ತಂತ ಅವ್ರು.
ಅವ್ರನ್ನೇ ನೋಡಿ, ಎಲ್ಲ ಅವ್ರನ್ನೇ ನೋಡಿ ಅಪ್ಪರೇ.
ಆ ಕ್ಯಾಮ್ರಾ ಕ್ಯಾಮ್ರಾ ರೆಡಿ, ರೆಡಿನಾ ರೆಡಿನಾ?
ಏ, ಆ ಕಡೆ ಯಾರು ದೂರ? ಆ ಕಡೆ ಬೇಡ, ಅಪ್ಪನ ನೀನೇ ನೀನೇ ಆ ಕಡೆ ಬೇಡ.
ಅಲ್ಲಿ ನೋಡಿ, ಅಲ್ಲಿ ನೋಡಿ. One two. ಆ ಕರುಣೆ ಕರುಣೆ ಕರುಣೆ. ತಲೆ ಬಗ್ಸಿ, ತಲೆ ಬಗ್ಸಿ. One more one more one more.
ಈಗ ನಮಗೊಂದು ಲುಕ್ ಬಂತು.
ಹಚ್ಚ ಹಚ್ಕೊಳ್ಳಿ, ಯಾರ್ಯಾರು ವಿಭೂತಿ ಹಚ್ಕೊಂಡಿಲ್ಲ ನೋಡಿ, ಹಚ್ಕೊಂಡವ್ರು ಬಿಡಿ, ಎಲ್ಲ ಹಚ್ಚೋಣ. ನೋಡಿ ಗುರುಗಳೇ, ಹಲೋ, ಏ ನೀವೇ ಪ್ರೇಮ ಈ ಕಡೆ ಈ ಕಡೆ ಹಿಂದ್ಗಡೆ ಈ ಕಡೆ ಬನ್ನಿ, ಈ ಕಡೆ ಇಲ್ಲಿ ನಿಂತ್ಕೊಂಡು ಅವಾಯ್ಡ್ ಮಾಡಿ. ಮೇಡಮ್, ಡೋರ್ ಓಪನ್ ಮಾಡ್ರಿ, ಬನ್ರಿ. ನೋಡಕ್ಕ ಸಾಕ್ಷಾತ್ ಶಿವಲಿಂಗ ಐತಿ. ಅದ್ ಯಾವ ಜನ್ಮದ ಪುಣ್ಯ ಮಾಡಿದ್ರೋ ಏನು, ಹೊರಗೆ ಹೋಗಿ ನೋಡ್ರಲ್ಲ. ಬನ್ನಿ ಮೇಡಮ್, ಅಲ್ಲ ನೀವು.
ಹೋಗಿಟ್ರಲ್ಲ ಆ ಕಡೆ.